ಫಂಕ್ಷನ್ ಇದ್ದಾಗ, ಯಾವುದೇ ಕಾರ್ಯಕ್ರಮ ಇದ್ದಾಗ ಮಾತಾಡ್ತೇವೆ. ಅದು ಏಪ್ರಿಲ್ ಆ, ನವೆಂಬರ್ ಇಪ್ಪತ್ತಾರು ಇರ್ಬೋದು, ಎಲ್ಲ ಕಾರ್ಯಕ್ರಮದಲ್ಲಿ ನಾವು ಮಾತಾಡ್ತೇವೆ. ನಾನು ಜಾಸ್ತಿ ಮಾತಾಡೋಕೆ ಇಷ್ಟಪಡಲ್ಲ. ಏ- ನಾನು ಎರಡೇ ಮಾತನ್ನು ಹೇಳೋಕೆ ಇಷ್ಟಪಡ್ತೇನೆ. ಅವ್ರದ್ದು ಸಂವಿಧಾನ ಶಿಲ್ಪಿ ರಚನೆ ಮಾಡಿರೋದು ಅಥವಾ ಅವ್ರ ಕಾರ್ಯಗಳ ಬಗ್ಗೆ ಎಷ್ಟೇ ಮಾತಾಡೋದು ಕಡಿಮೆ ಇರೋದ್ರಿಂದ, ನಾನು ನಾನು ಬಾಂಬೆಯಲ್ಲಿ ಲಾ ಮಾಡಿರೋದು. ಅದರಲ್ಲಿ ನಾನು ಏನು ಏನಕ್ಕೆ ಹೆಮ್ಮೆ ಪಡ್ತೀನಿ ಅಂದರೆ, ನಾನು ಡಾಕ್ಟರ್ ಅಂಬೇಡ್ಕರ್ ಅವರ ಅವ್ರ ಸ್ವಂತ ಕೈ ಬರಹವನ್ನು ನಾನು ಬರೆದಿರೋದನ್ನ ನಾನು ನೋಡಿದ್ದೇನೆ. ಅದು ಕಾನ್ಸ್ಟಿಟ್ಯೂಷನ್ನಲ್ಲಿ ಏನಿದೆ, ಅವ್ರು ರಚನೆ ಮಾಡುವಾಗ ಡ್ರಾಫ್ಟ್ ಏನಿದೆ, ಅವ್ರ ಕೈಯಲ್ಲಿ ಡ್ರಾಫ್ಟನ್ನೆಲ್ಲ ಕೈಯಲ್ಲಿ ಬರೆದಿರೋದು, ಮತ್ತು ಒರಿಜಿನಲ್ ಕಾನ್ಸ್ಟಿಟ್ಯೂಷನ್, ಮತ್ತು ನಾನು ಫಸ್ಟ್ ಇಯರ್ ಮೂರು ವರ್ಷ ಎಲ್ ಎಲ್ ಬಿಯಲ್ಲಿ ಅವರು ಫಸ್ಟ್ ಇಯರ್ ಎಲ್ ಎಲ್ ಬಿನ ಅವರು ಸ್ಥಾಪಿಸಿದಂಥ ಪೀಪಲ್ಸ್ ಎಜುಕೇಷನ್ ಸೊಸೈಟಿ, ಆ ಕಾಲೇಜ್ನಲ್ಲಿ ನಾನು ಎಲ್ ಎಲ್ ಬಿ ಮಾಡಿದ್ದೀನಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೇನೆ. ಯಾಕಂದರೆ ನಾನು ಆ ಕಾಲೇಜ್ನಲ್ಲಿ ಓದಬೇಕಾದ್ರೆ ಅಲ್ಲಿ ತುಂಬ ಆ ಕಾಲೇಜಲ್ಲಿ ಮೊದಲನೇದಾಗಿ ಅಡ್ಮಿಷನ್ ಸಿಗಲ್ಲ. ಯಾಕೆಂದರೆ ಅದು ತುಂಬ ಫೇಮಸ್ ಕಾಲೇಜ್ ಇದೆ. ತಮಗೆ ಗೊತ್ತಿರಬೇಕು ಅಂದರೆ, ಅದು ಅಲ್ಲ ಹೈಕೋರ್ಟ್ ಆಫ್ ಬಾಂಬೆ ಏನಿದೆ, ಅದ್ರ ಪಕ್ಕದ ರೋಡ್ನಲ್ಲೇ ಇದೆ. ಅದು ಒಂದು ಹಂಡ್ರೆಡ್ ಮೀಟರ್ ದೂರದಲ್ಲಿ ಇರಬಹುದು. ನಾನು ಆ ಕಾಲೇಜ್ನಲ್ಲಿ ಓ ಅಲ್ಲಿ ಪ್ರೊಫೆಸರ್ ಯಾರಿದ್ರು ನಮಗೆ ಅವರು ಅದಕ್ಕೆ ನನ್ನ ಕಾರಣ ಅಂತ ಹೇಳೋಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಇಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.